ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಮರದ ಬಗ್ಗೆ ಪರಿಚಯ ಮಾಡಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡ್ಬೋದು, ಇದರ ಸುತ್ತಳತೆ ತುಂಬ ಅಂದರೆ ಒಂದು ಮೂರು ನಾಲ್ಕು ಮೂರು ಜನ ತಬ್ಬಿಕೊಂಡು ಸೊ ಕೈಗಳನ್ನ ಕೊಟ್ಟರೆ ಸೊ ಅಷ್ಟು ಸುತ್ತಳತೆ ಇದೆ. ಸೊ ನೋಡಿದ್ರಲ್ಲ, ಅಷ್ಟು ದೊಡ್ಡದಾಗಿದೆ ಮರ. ಬಟ್ ಇದು ಇಲ್ಲಿಗೆ ಲಾಸ್ಟ್, ಮೇಲೆ ಆ ಒಂದು ಪೀಸ್ ಪೀಸಾಗಿ ಬೆಳವಣಿಗೆ ಆಗಿದೆ. ಯಾಕಂದರೆ ಇಲ್ಲಿ ಕಡಿದು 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 ಸೊ ಇದನ್ನು ಮಟ್ಕು ಮಾಡಿ ಈ ಒಂದು ಬುಡ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಸೊ ಇದರ ಒಂದು ಎಲೆ ಆಕಾರ ನೋಡೋದಾದರೆ, ಸೊ ನೋಡಿ, ಇದೆ ಎಲೆ ಅದು ನೋಡಿದ್ರಲ್ಲ, ಈ ದೊಡ್ಡ ಮರದ ಎಲೆ ಇದು. ಓಕೆ, ಈ ಒಂದು ಮರದ ಹೆಸರೇನಪ್ಪ ಅಂತ ನೋಡೋದಾದರೆ ಇದನ್ನು ಎದ್ದಾಗ ಅಂತಾರೆ. ಸೊ ನಮ್ಮ ಮಾಮೂಲಿ ಬೆಳೆಯೋದು ತೇಗ. ಸೊ ಇದನ್ನು ಇದು ಕಾಡಲ್ಲೇ ಬೆಳೀತಕ್ಕಂಥದ್ದು, ಯಾರೂ ಸಹ ಈ ಹೊಲ ಗದ್ದೆಗಳಲ್ಲಿ ಬೆಳೆಸೋದಿಲ್ಲ. ಸೊ ಇದರ ಒಂದು ಹೆಸರು ಬಂದು ಎದ್ದಾಗ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ದೊಡ್ಡ ಮರವಾಗಿದೆ. ಇದು ಕಾಯಿ ಕೂಡ ಬಿಟ್ಟಿದೆ. ಸೊ ಆ ಕಾಯಿನೂ ಸಹ ನಿಮಗೆ ತೋರಿಸ್ತೀನಿ. ಓಕೆ ನೋಡಿ, ಇದು ಆ ಒಂದು ಕಾಯಿ. ನೋಡಿ ಎಷ್ಟು ಸಣ್ಣ ಸಣ್ಣದಾಗಿದೆ ಬೀಜ ಇದು. ಹೂವಿನಲ್ಲಿ ಹಾಗೆ ಬೀಜ ಆಗುತ್ತೆ. ಸೊ ಕಾಯನ್ನು ಬಿಡೋದಿಲ್ಲ. ಒಂದು ಯಾವುದು ಬಟನ್ಸ್ ಅಂತ ಇದೆಯಲ್ಲ ಹೂವು, ಸೊ ಆ ಥರ ಇದು. ಸೊ ನೋಡಿದ್ರಲ್ಲ, ಇದು ಈಗಿನ ಹೊಸ್ದಾಗಿ ಚಿಗುರುತ್ತಾ ಇದೆ. ಸೊ ಹೊಸ ವರ್ಷಕ್ಕೆ ಒಂದು ಹೊಸ ಹುರುಪನ್ನು ತಗೊಳ್ತಾ ಇದೆ ಮರ. ಓಕೆ, ಮರದ ಪರಿಚಯನೂ ಆಯಿತು. ಸೊ ಮರ ಮರದಿಂದ ಏನು ಉಪಯೋಗ? ಸೊ ಇದು ಮರ ಬಂದು ಗಟ್ಟಿನೇ ಇರುತ್ತೆ. ಸೊ ಗಟ್ಟಿ ಇದ್ದರೂ ಸಹ ಈ ಒಂದು ಮರ ಹುಳಗಳಿಗೆ ಬೇಗ ತುತ್ತಾಗುತ್ತೆ. ಅಂದರೆ ಹುಳ ಏನು ಈ ಹುಳ ತಿನ್ನುತ್ತೆ ಅಂತಾರಲ್ಲ, ಸೊ ಹಾಗಾಗಿ ಇದನ್ನು ಬಳಸಬೇಕಾದ್ರೆ ಕನಿಷ್ಠ ಒಂದು ಮೂರು ತಿಂಗಳು ನೀರಲ್ಲಿಟ್ಟು ನಂತರ ಇದನ್ನು ಒಂದು ಶಾಮಿಲಲ್ಲಿ ಕುಯ್ಯಿಸಿ ಪೀಠೋಪಕರಣಗಳನ್ನ ಮಾಡಿಸ್ಕೊಂಡ್ರೆ ಸೊ ಇದು ಒಂದು ತುಂಬ ದಿನಗಳವರೆಗೂ ಬಾಳಿಕೆ ಬರುತ್ತೆ. ಹಾಗೆ ಆ ಒಂದು ಪೇಂಟನ್ನು ಸಹ ಪ್ರತಿ ಬಾರಿ ಹೊಡಿತಾ ಇರಬೇಕು, ಇಲ್ಲಾಂದರೆ ಇದು ಬೇಗನೆ ಹಾಳಾಗ್ತದೆ. ನಮ್ಮ ಪೂರ್ವಿಕರು ಈ ಒಂದು ಮರನ ಕಿಟಕಿ ಬಾಗಿಲು ಈ ಒಂದು ಇದಕ್ಕೆ ಬಳಸ್ತಾಯಿದ್ರು. ಸೊ ಇತ್ತೀಚಿನ ದಿನಗಳಲ್ಲಿ ಇದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ, ಯಾಕಂದರೆ ಆವಾಗ ಹಳೆ ಮನೆಗಳು ಇದ್ವು, ಮಾಳಿಗೆ ಮನೆಗಳು. ಸೊ ಆವಾಗ ಗಂಜಲನ್ನು ಹಾಕಿ ಪ್ರತಿ ವರ್ಷ ಉಗಾದಿ ಸಂದರ್ಭದಲ್ಲಿ ತೊಳಿತಾಯಿದ್ರು ಮನೆಗಳನ್ನ. ಸೊ ಹಾಗಾಗಿ ಅದು ಬಾಳಿಕೆ ಬರ್ತಿತ್ತು. ಈ ಇತ್ತೀಚಿನ ದಿನಗಳಲ್ಲಿ, ಈ ಮಾಡ್ರನೈಸ್ ದಿನಗಳಲ್ಲಿ ಇದನ್ನು ಯಾರೂ ಬಳಸ್ತಾ ಇಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಎದ್ದಾಗದ ಒಂದು ಪರಿಚಯ. ನೋಡಿ ಎಷ್ಟು ದೊಡ್ಡದಾಗಿದೆ ಮರ. ಓಕೆ, ಈ ಒಂದು ವಿಡಿಯೋ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಲ್ಲಿನವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.